ಡಿವೈಡ್ ಆಗ್ತಾ ಹೋಗ್ತೀವಿ. ಆದ್ರೆ ತಮಿಳಿಯನ್ಸ್ ಸತ್ಯ ಗೊತ್ತಿರಲಿ, ಇಡೀ ದಕ್ಷಿಣ ಭಾರತದಲ್ಲಿ ದ್ವಿಭಾಷಾ ಸೂತ್ರವನ್ನು ಅನುಭವಿಸ್ತಿರೋ ನಾವು ಅಷ್ಟೇ. ಮೂರು ಭಾಷೆ ಹೇರ್ಕೊಂಡಿರೋ ನಾವು ಮಾತ್ರ. ನೀವು ತಮಿಳಲ್ಲಿ ಹೋದ್ರೆ ದ್ವಿಭಾಷಾ ಸೂತ್ರ ಮಾತ್ರ, ಇಂಗ್ಲಿಷು ಸಂವಹನಕ್ಕಾಗಿ, ಬದುಕಿಗಾಗಿ ತಮಿಳು ಮಾತ್ರ. ನಮ್ಗೆಲ್ಲ ದೊಡ್ಡ ಕಲ್ಪನೆ, ತಪ್ಪು ಕಲ್ಪನೆ ಏನಿದೆ ಅಂತಂದ್ರೆ ಕನ್ನಡ ಭಾಷೆ ಕಲ್ತ್ರೆ ಉದ್ಯೋಗ ಇಲ್ಲ ಅಂತ. ಅದು ತಿಳಿಯದ ತೆಗೆದಾಕ್ಬಿಡಿ. ಕನ್ನಡ ಭಾಷೆ ಅನ್ನದ ಭಾಷೆ, ಎಲ್ಲರಿಗೂ ಬದುಕನ್ನು ಕಟ್ಟಿಕೊಟ್ಟಿದೆ. ಸಿ ಎನ್ ರಾವ್ ವಿಜ್ಞಾನಿ ಕೇಳಿದ ಹೆಸರು, ಅವ್ರು ಕನ್ನಡದಲ್ಲಿ ಕಲಿತು ವಿಜ್ಞಾನ ಆಗಿದ್ದವು. ದಾಖಲೆಗಳನ್ನು ತೆಗೆದು ನೋಡಿ, ನಾವು ಕನ್ನಡವನ್ನ ಕೀಳಾಗಿ ನೋಡ್ತಿದ್ವಿ. ಆದ್ರೆ ನಮ್ಮ ಮಾತೃಭಾಷೆಗೆ ನಮಗೆ ಗೌರವ ಇಲ್ಲ. ನಮಗೆ ಇದು ಬೇರೆದವ್ರ ಬಗ್ಗೆ ಬೇಡ, ಬೇರೆ ಬೇರೆ ಭಾಷೆ ಬಗ್ಗೆ ಪೂರ್ವದಲ್ಲಿ ನಾವು ನಮ್ಮ ಭಾಷೆ ಬಗ್ಗೆ ಗೌರವ ಇದೆ ಅಂತ ಫಸ್ಟ್ ನಾವು ಪ್ರಶ್ನೆ ಮಾಡ್ಕೋಬೇಕು. ನೀವು ಯಾವುದೇ ಭಾಷೆ ಆದ್ರೂ ಕಲ್ತ್ಕೊಳ್ಳಿ, ಯಾವುದೇ ದೇಶಕ್ಕಾದ್ರೂ ಹೋಗಿ ಬನ್ನಿ, ನಿಮಗೆ ನೋವಾದಾಗ, ಕಷ್ಟ ಆದಾಗ ನೀವು ಹಂಚಿಕೊಳ್ಳುವಂತ ಭಾಷೆ ಮಾತೃಭಾಷೆ ಆಗಿದೆ. ಸುಮ್ಮನೆ ಒಂದು ಉದಾಹರಣೆ ಕೊಡೋದಾದ್ರೆ, ಒಂದು ಎಕ್ಸಾಂಪಲ್, ಇಲ್ಲಿ ಇಂಗ್ಲಿಷ್ ಮೇಷ್ಟ್ರು ಇದ್ದಾರೆ, ರಾಜಣ್ಣ ಸರ್. ನಮ್ಮ ಜೊತೆ ಮಾತ್ರ ಕನ್ನಡ ಪಾಠ ಮಾಡೋದು ಇಂಗ್ಲಿಷು, ಕುಟುಂಬದವ್ರ ಜೊತೆ ಮಾತಾಡೋದು ತೆಲುಗಲ್ಲೇ ಮಾತಾಡ್ತಾರೆ. ಅವ್ರ ಮಾತೃಭಾಷೆ ತೆಲುಗು. ನಿಜವಾದ ನಮ್ಮ ಭಾವನೆಗಳಿಗೆ ಹಂಚ್ಕೊಳ್ಬೇಕಾಗಿರೋ ಮಾತೃಭಾಷೆ ಸಾಧ್ಯ ಆಗುತ್ತೆ, ಅದ್ರ ಹೊರತಾಗಿ ಬೇರೆ ಭಾಷೆ ಹಂಚ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದಕ್ಕೆ ರವೀಂದ್ರನಾಥ್ ಟ್ಯಾಗೋರ್ ಒಂದು ಮಾತು ಹೇಳ್ತಾರೆ, ನೀನ್ ಏನೇ ಜ್ಞಾನಿ ಆದ್ರೂ ಬೇರೆ ಭಾಷೆ ಸಾಧ್ಯನೇ ಇಲ್ಲ, ಅದ್ರ ಬಗ್ಗೆ ಮಾಹಿತಿ ಪಡಿಬಹುದು, ಆದ್ರೆ ನಿಜವಾಗ್ಲೂ ನೀನ್ ಜ್ಞಾನಿ ಆಗ ಸಾಧ್ಯ ಆಗೋದು ಅದು ಮಾತೃಭಾಷೆಯಲ್ಲಿ ಮಾತ್ರ ಸಾಧ್ಯ ಅಂತ. ನಮಗೆ ಉತ್ತರ ಭಾರತದವರು ಉದ್ದೇಶಪೂರ್ವಕವಾಗಿ ಹಿಂದಿಯನ್ನು ಏರಿಕೆ ಮಾಡುವ ಮೂಲಕ ಕನ್ನಡವನ್ನು ಹೀಗೆ ಮಾಡ್ತಿದ್ದಾರೆ. ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ಅಂತ. ನಾವೇ ತಿಳಿಯಿಂದ ತೆಗೆದಾಕ್ಬೇಕಾಗಿದೆ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಯಾರಾದ್ರೂ ತಿಳುವಳಿಕೆ ಇದ್ದವರು ಓದಿದ್ರೆ ಗೊತ್ತಿರುತ್ತೆ ಆ ವಿಷಯ. ಅಂಬೇಡ್ಕರ್ ಅವರು ಹೇಳಿರೋದು ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ಅಂತಲೂ ಹೇಳಿದ್ದಾರೆ. ನೋಟಲ್ಲಿ ನೀವೆಲ್ಲ ನೋಡಿದ್ರಿ, ಹದಿನಾರು ಭಾಷೆಗಳು, ಹದಿನಾರು ಭಾಷೆ ಕೂಡ ರಾಷ್ಟ್ರ ಭಾಷೆ, ಹಿಂದಿ ಮಾತ್ರ ರಾಷ್ಟ್ರ ಭಾಷೆ ಅಲ್ಲ. ಆದ್ರೆ ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳುವ ಮುಖಾಂತರ ಕನ್ನಡವನ್ನು ಹತ್ತಿಕ್ಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ನಾವೆಲ್ಲ ವಿದ್ಯಾರ್ಥಿಗಳು ಎಚ್ಚೆತ್ತುಕೊಂಡು ಕನ್ನಡ ಭಾಷೆಯನ್ನು ಉಳಿಸುವಂತ ಕೆಲಸ ಮಾಡೋಣ. ಇಷ್ಟೇ ಹೇಳಿ ಮಾತು ಮುಗಿಸ್ತೀನಿ. ನಮಸ್ಕಾರ.